Akashvani.
Baanuli Shaale ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
Baanuli Shaale S S L C ಪರೀಕ್ಷಾ ಸಿದ್ಧತೆ ಕಾರ್ಯಕ್ರಮ. ಇಂದಿನ ವಿಷಯ ದ್ವಿತೀಯ ಭಾಷೆ ಕನ್ನಡ ಭಾಗ ಎರಡು. ಭಾಗವಹಿಸುವವರು ಬೆಸೆಂಟ್ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕರಾದ ರತ್ನಾಕರ ರಾವ್.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.
ಈಗ ದ್ವಿತೀಯ ಭಾಷೆ ಕನ್ನಡ, ಇದರ ವ್ಯಾಕರಣಾಂಶಗಳನ್ನು ಹೇಳ್ತಾ ಇದ್ದೇನೆ. ಒಂದು ಸಂಧಿ. ಸಂಧಿಯಲ್ಲಿ ಕನ್ನಡ ಸಂಧಿ, ಸಂಸ್ಕೃತ ಸಂಧಿ, ಸ್ವರ ವ್ಯಂಜನ ಸಂಧಿ. ಆದರೆ ಸಾಮಾನ್ಯವಾಗಿ ಕನ್ನಡ ಸಂಧಿ ಲೋಪ, ಆಗಮ, ಆದೇಶ. ಲೋಪ ಸಂಧಿ ಅಂತ ಹೇಳಿದ್ರೆ ಒಂದು ಅಕ್ಷರ ಬಿಟ್ಟು ಹೋಗೋದು. ಗೊತ್ತಿಲ್ಲ, ಗೊತ್ತು ಪ್ಲಸ್ ಇಲ್ಲ, ತು ಪ್ಲಸ್ ತು ಪ್ಲಸ್ ಉ, ಉಕಾರ ಲೋಪ. ಆ ಬಿಟ್ಟು ಹೋದ ಒಂದು ಅಕ್ಷರ ಬಿಟ್ಟು ಹೋದರೆ ಲೋಪ ಸಂಧಿ. ವಾ ಇಲ್ಲದ್ರೆ ಯಾ ಬಂದರೆ ಯಕಾರಾಗಮ ಸಂಧಿ, ವಾ ಬಂದರೆ ವಕಾರಾಗಮ ಸಂಧಿ. ಅದು ಇನ್ನು ಕಾತಾಪಗಳಿಗೆ ಗಾತಾಪ ಬಂದರೆ ಆದೇಶ ಸಂಧಿ. ಅದು ಮಕ್ಕಳಿಗೆ ಸರಿ ನೆನಪಿಟ್ಕೊಳ್ಳಿ. ಇನ್ನು ಸಂಸ್ಕೃತ ಸಂಧಿಯಲ್ಲಿ ಸವರ್ಣ ದೀರ್ಘ ಸಂಧಿ ಮತ್ತು ಗುಣಸಂಧಿ ಎರಡನ್ನು ನೀವು ನೋಡಿಕೊಂಡ್ರೆ ಸಾಕು ಅಂತ ಅನ್ನಿಸ್ತದೆ. ಯಾಕಂದರೆ ದೇವ ಪ್ಲಸ್ ಆಲಯ ದೇವಾಲಯ, ಹಾಗೆ ಆ ಸೇರಿ ಆ ಆದರೆ ಸವರ್ಣ ದೀರ್ಘ ಸಂಧಿ. ಇನ್ನು ಆಕಾರದ ಮುಂದೆ ಈ ಊರು ಕಾರ ಬಂದರೆ ಗುಣಸಂಧಿ, ಹಾಗೆ ಊ ಬರುವುದು, ಹಾಗೆ ಈ ಬರುವುದು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ. ಇದರ ಬಗ್ಗೆ ಗಮನ ಹರಿಸಿ. ಇನ್ನು ಎರಡನೇದು ಸಮಾಸ. ಸಮಾಸದಲ್ಲಿ ಹೆಚ್ಚಾಗಿ ಬರುವುದು ನಿಮಗೆ ಕರ್ಮಧಾರೆ ಸಮಾಸ ಮತ್ತು ಕ್ರಿಯಾ ಸಮಾಸ. ಕೆಂಪಾದ ತಾವರೆ ಕೆಂದಾವರೆ, ಬಿಳಿದಾದ ಕೊಡೆ ಬೆಳ್ಗೊಡೆ, ಹಿರಿದಾದ ಮರ ಹೆಮ್ಮರ. ಈ ಕೆಂಪಾದ ಬಿಳಿದಾದ ಬಂದರೆ ಅದು ಕರ್ಮಧಾರೆ ಸಮಾಸ ಅಂತ ನೆನಪಿರಲಿ. ಇನ್ನೊಂದು ಹಿಂಡು ಗಟ್ಟಿ, ಹಿಂಡನ್ನು ಕಟ್ಟಿ, ಕೈಯನ್ನು ಎತ್ತು ಕೈ ಎತ್ತು, ಇದು ಕ್ರಿಯಾ ಸಮಾಸ. ಕ್ರಿಯಾಪದ ಬಂದರೆ ಕ್ರಿಯಾ ಸಮಾಸ, ಕೆಂಪಾದ ಬಿಳಿದಾದ ಬಂದರೆ ಕರ್ಮಧಾರೆ ಸಮಾಸ. ಇನ್ನು ಇತರ ಸಮಾಸ ಅಂದರೆ ಉದಾಹರಣೆಗಾಗಿ ಮೂರನೇ ಪದಕ್ಕೆ ಪ್ರಾಮುಖ್ಯತೆ ಬಂದರೆ ಬಹುರ್ವೀಹಿ ಸಮಾಸ. ಉದಾಹರಣೆಗೆ ಮುಕ್ಕಣ್ಣ, ಮೂರು ಕಣ್ಣು ಉಳ್ಳವನು ಯಾರು ಅವನು ಮುಕ್ಕಣ್ಣ, ಬಹುರ್ವೀಹಿ ಸಮಾಸ. ಇನ್ನು ಸಂಖ್ಯೆ ಬಂದರೆ ದ್ವಿಗು ಸಮಾಸ, ಒಂದು ಕಟ್ಟು ಒಗ್ಗಟ್ಟು, ಅಥವಾ ಮೇಲೆ ಕೆಳಗೆ ಬಂದರೆ ಅಂಶಿ ಸಮಾಸ, ಕೈಯಾಡಿ ಅಂಗೈ, ಕೈಯ ಮುಂದು ಮುಂಗೈ, ಇದು ಅಂಶಿ ಸಮಾಸ ಆಗ್ತದೆ. ಏನು ಗಮಕ ಸಮಾಸ, ಅವನು ಹುಡುಗ ಅದು ಹುಡುಗ. ಏನು ತತ್ಪುರುಷ ಸಮಾಸ, ಅರಮನೆ ಅರಸನ ಮನೆ, ಈ ರೀತಿ. ಆದರೆ ನೀವು ಹೆಚ್ಚಾಗಿ ನನ್ನ ಪ್ರಕಾರ ಕರ್ಮಧಾರೆ ಸಮಾಸ ಮತ್ತು ಕ್ರಿಯಾ ಸಮಾಸ ಎರಡನ್ನ ನೋಡಿಕೊಂಡ್ರೆ ಸಾಕು ಅಂತ ಅನಿಸ್ತದೆ. ಏನು ವಿಭಕ್ತಿ ಬಹಳ ಪ್ರಾಮುಖ್ಯವಾದ್ದು. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಸಂಬೋಧನ. ಉ ಅನ್ನು ಇಂದ ಹೀಗೆ ಕೆ ದೆಸೆಯಿಂದ ಆ ಅಲ್ಲಿ ಎ. ಇಲ್ಲಿ ನೀವು ಸಮ ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಈಗೆ, ಷಷ್ಠಿ ಆ, ಅಲ್ಲಿ ಸಪ್ತಮಿ. ಇಷ್ಟನ್ನು ನೀವು ಸರಿಯಾಗಿ ಗಮನ ಇಟ್ಟು ನೋಡ್ಕೊಳ್ಳಿ. ಅದನ್ನು ಕಲ್ತ್ರೆ ಸಾಕು ಅಂತ ನನಗೆ ಅನ್ನಿಸ್ತದೆ. ವಿಭಕ್ತಿ. ಇನ್ನು ಕಾಲ. ಕಾಲ ಮುಖ್ಯವಾಗಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಭೂತಕಾಲ ಅಂತ ಹೇಳಿದರೆ ಕೆಲಸ ಮುಗಿಯಿತು. ವರ್ತಮಾನ ಕಾಲ ಅಂದರೆ ಕೆಲಸ ಆಗ್ತಾ ಉಂಟು. ಭವಿಷ್ಯತ್ ಕಾಲ ಅಂದರೆ ಕೆಲಸ ಆಗಬೇಕಷ್ಟೇ. ಊಟ ಮಾಡಿದನು, ಧನು ಬಂದರೆ ಭೂತಕಾಲ. ಊಟ ಮಾಡಿದನು, ಧನು ಬಂದರೆ ಭೂತಕಾಲ. ಮಾಡುತ್ತಾನೆ ಬಂದರೆ ಊಟ ಮಾಡುತ್ತಾನೆ, ವರ್ತಮಾನ ಕಾಲ. ಊಟ ಮಾಡುವನು ಭವಿಷ್ಯತ್ ಕಾಲ. ನೀವು ನೆನ್ಪಿಟ್ಕೊಳ್ಳಿ, ಧನು ಬಂದರೆ ಭೂತಕಾಲ, ತಾನೇ ಬಂದರೆ ವರ್ತಮಾನ ಕಾಲ, ವನು ಅಂದರೆ ಭವಿಷ್ಯತ್ ಕಾಲ. ಇನ್ನು ದ್ವಿರುಕ್ತಿ. ದ್ವಿರುಕ್ತಿ ತುತ್ತ ತುದಿ ಮೀನ್ಸ್ ತುದಿ ತುದಿ, ಕಟ್ಟ ಕಡೆ, ಕಡೆ ಕಡೆ, ನೋಡು ನೋಡು, ಹೇಳು ಹೇಳು, ಬರೆ ಬರೆ, ಕೇಳು ಕೇಳು, ಇದೆಲ್ಲ ದ್ವಿರುಕ್ತಿ ಸಾಮಾನ್ಯವಾಗಿ. ಇನ್ನು ಅನುಕರಣೆ. ಅನುಕರಣೆ ಅಂತ ಹೇಳಿದ್ರೆ ಡಣ ಡಣ, ಪಟ ಪಟ, ದಗ ದಗ, ಇದೆಲ್ಲ ಸೌಂಡು. ಸಾಮಾನ್ಯವಾಗಿ ಪ್ರತಿ ಸತಿ ನಾವು ನೋಡೋ ಪ್ರಕಾರ ಈ ಅನುಕರಣೆ ಮತ್ತು ದ್ವಿರುಕ್ತಿಯನ್ನು ಎಲ್ಲರೂ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ದ್ವಿರುಕ್ತಿ ಕೇಳಿದರೆ ಅನುಕರಣೆ ಬರೀತೀರಾ, ಅನುಕರಣೆ ಬರೀದೆ ದ್ವಿರುಕ್ತಿ ಬರೀತೀರಾ. ಅಲ್ಲಿ ನೆನಪಿಟ್ಕೊಳ್ಳಿ, ಅನುಕರಣೆ ಹೇಳಿದ್ರೆ ಸೌಂಡ್ ಅಂತ ನೆನಪಿಟ್ಕೊಳ್ಳಿ. ಡಣ ಡಣ, ದಗ ದಗ, ಪಟ ಪಟ, ಇದೆಲ್ಲ ಸೌಂಡು. ಸೌಂಡ್ ಎಲ್ಲವೂ ಅನುಕರಣೆ, ಸೌಂಡ್ ಅಲ್ಲದ್ದೆಲ್ಲವೂ ದ್ವಿರುಕ್ತಿ. ನೋಡು ನೋಡು, ಕೇಳು ಕೇಳು, ಹೇಳಿ ಹೇಳು, ಬರೆ ಬರೆ, ಇದೆಲ್ಲ ದ್ವಿರುಕ್ತಿ. ನೆಕ್ಸ್ಟ್ ಜೋಡು ಪದ. ಜೋಡಿ ಪದ ಅಂತ ಹೇಳಿದ್ರೆ ಹಣ್ಣು ಹಂಪಲು, ಸಿಹಿ ಕಹಿ, ಅಲ್ಲಿ ಒಂದು ಸ್ವರ ರಹಿತ ಇದೆ, ನೀರು ನಡಿ, ಇದೆಲ್ಲ ಜೋಡಿ ಪದ. ಅಲ್ಲಿ ಒಂದು ಸ್ವರ ಅರ್ಥರಹಿತ ಪದ ಒಂದು ಒಟ್ಟಿಗೆ ಇರ್ತದೆ, ಅದಕ್ಕೆ ಅದಕ್ಕೆ ಜೋಡಿ ಪದ ಅಂತ ಹೇಳುದು. ನೆಕ್ಸ್ಟ್ ನುಡಿಗಟ್ಟು. ನುಡಿಗಟ್ಟು ಅಂತ ಹೇಳಿದ್ರೆ ಒಂದು ಕತ್ತಿ ಮಸೆ. ಕತ್ತಿ ಮಸೆ ಅಂದ್ರೆ ಮತ್ತೊಬ್ಬನ ಏನಾದರೂ ಉಪದ್ರ ಮಾಡಬೇಕು ಅಂತೇಳಿ ಆ ಆಲೋಚನೆ ಪ್ಲ್ಯಾನ್ ಮಾಡೋದಕ್ಕೆ ಕತ್ತಿ ಮಸೆ ಅಂತ ಹೇಳೋದು. ಏನು ಕಣ್ಣು ಕೆಂಪು ಮಾಡು. ಕಣ್ಣು ಕೆಂಪು ಮಾಡು ಅಂದರೆ ಕೋಪ ಬರುವುದು ಅಂತೇಳಿ ಅರ್ಥ. ಕೈ ಕೊಡು. ಕೈ ಕೊಡು ಎರಡು ಅರ್ಥ ಆಗ್ತದೆ, ಒಂದು ಮೋಸ ಮಾಡು, ಇನ್ನೊಂದು ಮದುವೆ ಆಗು ಅಂತೇಳಿ. ಈ ರೀತಿ ಒಳ ಅರ್ಥಗಳಿದ್ರೆ ಅದಕ್ಕೆ ನುಡಿಗಟ್ಟು ಅಂತ ಹೇಳ್ತಾರೆ. ಹುಬ್ಬೇರಿಸು. ಹುಬ್ಬೇರಿಸು ಅಂದ್ರೆ ಆಶ್ಚರ್ಯ ಪಡುವುದು. ಈ ರೀತಿ ಒಳ ಅರ್ಥಗಳಿದ್ರೆ ಅದಕ್ಕೆ ನುಡಿಗಟ್ಟು ಅಂತ ಹೇಳ್ತಾರೆ. ನೆಕ್ಸ್ಟ್ ರೂಢನಾಮ. ರೂಢಿಯಿಂದ ಬಂದದ್ದೆಲ್ಲವೂ ರೂಢನಾಮ. ಉದಾಹರಣೆಗೆ ರಸ್ತೆ, ಮರ, ಬೆಟ್ಟ, ಪರ್ವತ, ಇದೆಲ್ಲ ರೂಢನಾಮ. ಅಲ್ಲಿ ರೂಢನಾಮ. ನಂತರ ಅಂಕಿತನಾಮ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಹೆಸರು ಎಲ್ಲವೂ ಅಂಕಿತನಾಮ. ರಾಮ, ಸೀತಾ, ನಿಮ್ಮ ಊರಿನ ಹೆಸರು, ಶಾಲೆ ಹೆಸರು. ಅದಕ್ಕಂದ್ರೆ ಆ ಅಂಕಿತನಾಮ ಅಂದ್ರೆ ಅದನ್ನು ಬೇಕಾದ್ರೆ ಬದಲಾಯಿಸ್ಬೋದು. ನೆಕ್ಸ್ಟ್ ಅನ್ವರ್ಥನಾಮ. ಅನ್ವರ್ಥನಾಮ ಅಂತ ಹೇಳಿದ್ರೆ ಮೂಗ, ಬಾಯಿ ಬಾರದವ, ಶಿಕ್ಷಕ, ಶಿಕ್ಷಕ ವೃತ್ತಿ ಮಾಡುವ, ವಕೀಲ, ನ್ಯಾಯಾಧೀಶನಾಗುವ. ಸಾಮಾನ್ಯವಾಗಿ ಇದನ್ನು ಎಲ್ಲರೂ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮವನ್ನು ಕನ್ಫ್ಯೂಸ್ ಮಾಡ್ಕೊಳ್ತೀರಾ. ಅಲ್ಲಿ ಸರಿ ಅರ್ಥ ಮಾಡ್ಕೊಳ್ಳಿ. ಅಂಕಿತನಾಮ ಅಂತ ಇಟ್ಟ ಹೆಸರು, ರೂಢನಾಮ ಅಂದ್ರೆ ರೂಢಿಯಿಂದ ಬಂದದ್ದು, ಅನ್ವರ್ಥನಾಮ ಅಂದ್ರೆ ಆ ಪದವನ್ನು ಕೇಳುವಾಗ ನಿಮಗೆ ಏನು ಅಂತ ಹೇಳಿ ಗೊತ್ತಾಗ್ತದೆ. ಇನ್ನು ಮುಂದಿನದು ಅಕ್ಷರಗಣ.
ಅಕ್ಷರಗಣ ಅಂತ ಹೇಳಿದರೆ ನಮ್ಮ ಛಂದಸ್ಸಲ್ಲಿ ಬರ್ತದೆ. ಛಂದಸ್ಸಲ್ಲಿ ಪ್ರಸ್ತಾರ ಹಾಕುವುದು ನಿಮ್ಗೆ ಹೇಳಿರಬೇಕು. ದೀರ್ಘ ಅಕ್ಷರ ಅಂದರೆ ಗುರು, ಅಡಿವತ್ತಿನ ಹಿಂದಿನ ಅಕ್ಷರ ಗುರು, ಸ್ವರರಹಿತ ವ್ಯಂಜನ ಹಿಂದಿನ ಅಕ್ಷರ ಗುರು, ಅನುಸ್ವಾರ ವಿಸರ್ಗ ಬಂದ್ರೆ ಗುರು. ಇದು ನಿಮ್ಗೆ ಗೊತ್ತಿರಬೇಕು. ಉಳಿದದ್ದೆಲ್ಲವೂ ಲಘು. ಅಲ್ಲಿ ನಿಮಗೆ ಒಂದು ಸೂತ್ರ ಹೇಳಿಕೊಟ್ಟಿರ್ಬೇಕು, ಯಮಾತ ರಾಜ ಬಾನ ಸಲಗಂ, ಯಮಾತ ಮಾತಾರ ತಾರಾಜ ರಜಾಬ ಬಾನಸ ನಸಲ ಸಲಗಂ. ಈ ರೀತಿ ಮೂರು ಮೂರು ಅಕ್ಷರವನ್ನು ವಿಂಗಡಿಸಿ ಅದಕ್ಕೆ ನಂತರ ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ಸಗಣ ಅಂತ ಹೇಳ್ತಾರೆ. ಅಲ್ಲಿ ನೀವು ಒಂದು ಮೂರು ಅಕ್ಷರದೊಂದು ಪದವನ್ನು ಕೊಟ್ಟಿರ್ತಾರೆ, ಅದಕ್ಕೆ ನೀವು ಪ್ರಸ್ತಾರ ಹಾಕಿ ಅದು ಯಾವ ಗಣ ಅಂತ ಹೇಳ್ಬೇಕು. ಉದಾಹರಣೆಗೆ ರಾಮನು, ಅಲ್ಲಿ ಗುರು ಲಘು ಲಘು ಅಂತೂ ಬಾ ನಸ ಬಗಣ ಆಗ್ತದೆ. ಗುರು ನೋಡಿ ಬಾ ನಸ, ಬಾ ದೀರ್ಘ ನ ಸ, ನ ಲಘು ಸ ಲಘು. ರಾಮನ ರ ಗುರು ಮ ಲಘು ನ ಲಘು, ಆದ ಕಾರಣ ಅದು ಬಗಣ. ಹಾಗೆ ರೀತಿ ನೀವು ಪರೀಕ್ಷೆಗೆ ಕೊಟ್ಟಿರ್ತಾರೆ, ನೀವು ಯಾವ ಗಣ, ನೀವು ಯಮಾತ ರಾಜ ಬಾಣ ಸಲಗಮನ್ನ ನೆನಪಿಸಿಕೊಂಡು ಪ್ರಸ್ತಾರ ಹಾಕಿ ಅದು ಯಾವ ಗಣ ಅಂತ ಹೇಳಬೇಕು. ಅದಕ್ಕೆ ಅಕ್ಷರ ಗಣ ಅಂತ ಹೇಳ್ತಾರೆ. ಇನ್ನೊಂದು ಮಾತ್ರಾಗಣ ಅಂತ ಬರ್ತದೆ. ಮಾತ್ರಾಗಣ ಅಂತ ಹೇಳಿದ್ರೆ ನೀವು ರಾ ಗುರು ಮ ಲಘು ನಾ ಲಘು, ಆಗ ಅಲ್ಲಿ ನಾಲ್ಕು ಮಾತ್ರೆ ಆಗ್ತದೆ. ಗುರು ಅಂದರೆ ಎರಡು ಮಾತ್ರೆ, ಲಘು ಅಂದರೆ ಒಂದು ಮಾತ್ರೆ, ಹಾಗೆ ಒಟ್ಟಿಗೆ ನಾಲ್ಕು ಮಾತ್ರೆ ಆಗ್ತದೆ. ಅವರು ಯಾವ ಪದವನ್ನು ಕೊಟ್ಟರು ಅದಕ್ಕೆ ನೀವು ಪ್ರಸ್ತಾರ ಹಾಕಿ ಅದು ಯಾವ ಮಾ ಎಷ್ಟು ಮಾತ್ರೆ ಅಂತ ಹೇಳಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ ಅಂಕಿತ ಅಂತ ಕೊಟ್ಟರೆ ಅಮ್ ಅಂತ ಅದು ಗುರು, ಕಿ ಲಘು, ತಾ ಲಘು, ಆದ ಕಾರಣ ಅದು ನಾಲ್ಕು ಮಾತ್ರೆ ಆಗ್ತದೆ. ಆ ರೀತಿ ನೀವು ಅಕ್ಷರಗಣ ಮತ್ತು ಮಾತ್ರಾಗಣ ಎರಡನ್ನು ತಿಳ್ಕೊಂಡಿರ್ಬೇಕಾಗ್ತದೆ. ಯಮಾತ ರಾಜ ಬಾಣ ಸಮ ಒಂದು ಮಾರ್ಕಿನ ಒಂದು ಪ್ರಶ್ನೆ ಬರ್ತದೆ, ಅದು ಒಂದು ಮಾರ್ಕಿನ ಒಂದು ಪ್ರಶ್ನೆ ಬರ್ತದೆ. ಇನ್ನು ಅಲಂಕಾರ, ಅಲಂಕಾರ ಮೂರು ಮಾರ್ಕಿನ ಒಂದು ಪ್ರಶ್ನೆ ಬಂದೇ ಬರ್ತದೆ. ಸಾಮಾನ್ಯವಾಗಿ ನಿಮಗೆ ಬೇಕಾದ್ದು ಕೇವಲ ಉಪಮಾಲಂಕಾರ ಮತ್ತು ರೂಪಕಾಲಂಕಾರ ಮಾತ್ರ. ಉಪಮಾಲಂಕಾರ ಅಂತ ಹೇಳಿದರೆ ಒಂದನ್ನ ಮತ್ತೊಂದಕ್ಕೆ ಹೋಲಿಸುವುದು. ಅಲ್ಲಿ ಬಹಳ ಪ್ರಾಮುಖ್ಯವಾಗಿ ಸೀತೆಯ ಮುಖ ಚಂದ್ರನಂತೆ ಅಂದವಾಗಿದೆ. ಸೀತೆಯ ಮುಖ ಉಪಮೇಯ, ಚಂದ್ರ ಉಪಮಾನ, ಅಂತೆ ಉಪಮಾವಾಚಕ, ಸಮಾನ ಧರ್ಮ ಅಂದವಾಗಿದೆ. ಇಲ್ಲಿ ಹೇಳಬೇಕು, ಇಲ್ಲಿ ಸೀತೆಯ ಮುಖವನ್ನ ಚಂದ್ರನಿಗೆ ಹೋಲಿಸಲಾಗಿದೆ, ಇದು ಉಪಮಾಲಂಕಾರ ಅಂತ ಬರಿಬೇಕು. ಅದನ್ನು ನೆನಪಿಂದ ಬರೀರಿ. ಇಷ್ಟು ಬರೆದ ನಂತರ ನೀವು ಉಪಮಾಲಂಕಾರ ಬರೆದಿದ್ರೆ ನೀವು ಬರೆದದ್ದು ವೇಸ್ಟ್ ಆಯ್ತು. ಇನ್ನೊಂದು ಯಾವಾಗಲೂ ಬರುವಂಥದ್ದು, ಕೌರವನ ಸೈನ್ಯ ಸಮುದ್ರದಂತೆ ವಿಶಾಲವಾಗಿತ್ತು. ನಮ್ಮ ಬಿಟ್ಟಮಂಡಲಿ ಪದ್ಯದ ಒಂದು ವಾಕ್ಯ ಇದು. ಕೌರವನ ಸೈನ್ಯ ಉಪಮೇಯ, ಸಮುದ್ರ ಉಪಮಾನ, ಅಂತೆ ಉಪಮಾವಾಚಕ, ವಿಶಾಲವಾಗಿತ್ತು ಸಮಾನ ಧರ್ಮ. ಅಲಂಕಾರದ ಒಂದು ಪ್ರಶ್ನೆ ಖಂಡಿತ ಬರ್ತದೆ ಮೂರು ಮಾರ್ಕಿಗೆ. ಇನ್ನು ರೂಪಕಾಲಂಕಾರ ಅಂತ ಹೇಳಿದ್ರೆ ಸೀತೆಯ ಮುಖಚಂದ್ರ ಅಂದವಾಗಿತ್ತು. ಸೀತೆಯ ಮುಖಚಂದ್ರ ಅಂದವಾಗಿತ್ತು. ನೋಡಿ, ಅಲ್ಲಿ ಅಂತೆ ಬರುವುದಿಲ್ಲ. ಮುಖವನ್ನು ಮತ್ತು ಚಂದ್ರನನ್ನ ಅಭೇದವಾಗಿ ಕಲ್ಪಿಸಲಾಗಿದೆ. ಮುಖ ಬೇರೆ ಚಂದ್ರ ಬೇರೆ ಎಲ್ಲ ಎರಡು ಒಂದೇ, ಅದಕ್ಕೆ ಮುಖಚಂದ್ರ ಅಂತ ಹೇಳುವುದು. ತೊಂಡೆ ತುಟಿ, ನಾಸಿಕದಂತ ಸಂಪಿಗೆ, ತೊಂಡೆಯಂತ ತುಟಿ, ಹಂಸದಂತ ನಡಿಗೆ, ಅದೆಲ್ಲ ಬರ್ತದಲ್ಲ, ಅದನ್ನೇ ಹಂಸ ನಡಿಗೆ. ಅದನ್ನ ಉಪಮಾಲಂಕಾರ ರೂಪಕಾಲಂಕಾರವನ್ನು ನೋಡಿ, ಅಂತೆ ಇದ್ರೆ ಉಪಮಾಲಂಕಾರ, ಅಂತೆ ಇಲ್ಲದೆ ರೂಪಕಾಲಂಕಾರ.
ಇನ್ನೊಂದು ನಿಮಗೆ ಹೆಚ್ಚಾಗಿ ಬರುವಂಥ ಪ್ರಶ್ನೆ, ಮೂಡಲ್ ಕುಣಿಗಲ್ ಕೆರೆ, ಬಾಳೆಹಣ್ಣಿನಂತೆ ಬಾಗಿದ ಕುಣಿಗಲ್ ಕೆರೆ. ಅಲ್ಲಿ ನೋಡಿ, ಬಾಳೆಹಣ್ಣನ್ನ ಕುಣಿಗಲ್ ಕೆರೆಗೆ ಹೋಲಿಸಲಾಗಿದೆ. ಕೆಲವು ಸಲ ಪ್ರಶ್ನೆಯನ್ನು ಉಲ್ಟಾ ಪಲ್ಟಾ ಕೊಡ್ತಾರೆ. ಕುಣಿಗಲ್ ಕೆರೆ ಲಿಂಬೆಯಂತೆ ತುಂಬಿತು, ಕುಣಿಗಲ್ ಕೆರೆ ಉಪಮೇಯ, ಲಿಂಬೆ ಉಪಮಾನ, ಅಂತೆ ಉಪಮಾವಾಚಕ ಸಮಾಸ. ಲಿಂಬೆಯಂತೆ ತುಂಬಿದ ಕುಣಿಗಲ್ ಕೆರೆ ಅಂತ ಹಿಂದೆ ಮುಂದೆ ಮಾಡಿ ಕೊಡ್ತಾರೆ. ಪ್ರಶ್ನೆ ಹೇಗೆ ಕೊಟ್ಟರು ಉತ್ತರ ಅದೇ, ಯಾವುದೋ ಅದೇ ಉಪಮಾಲಂಕಾರ. ನೆಕ್ಸ್ಟ್ ಗ್ರಾಂಥಿಕ ರೂಪ. ಗ್ರಾಂಥಿಕ ರೂಪದಲ್ಲಿ ಬರ್ತಾನೆ, ಬರುತ್ತಾನೆ, ನೋಡ್ತಾನೆ, ನೋಡುತ್ತಾನೆ, ಹೋಗ್ತಾನೆ, ಹೋಗುತ್ತಾನೆ. ಇದು ನೀವು ಅರ್ಥ ಮಾಡಿಕೊಳ್ಬೇಕಾದ್ರೆ ಮಂಗಳೂರು ಕನ್ನಡ ಮತ್ತು ಹುಬ್ಳಿ ಕನ್ನಡ ಅಂತೇಳಿ ಸುಲಭ ಆಗ್ತದೆ. ಮಂಗಳೂರಲ್ಲಿ ನಾವು ಕ್ಲಿಯರ್ ಆಗಿ ಕನ್ನಡ ಮಾತಾಡ್ತೇವೆ. ಹುಬ್ಳಿ ಕನ್ನಡದಲ್ಲಿ ಬರ್ತಾನೆ, ನೋಡ್ತಾನೆ, ಹೋಗ್ತಾನೆ ಅಂತ ಬರ್ತದೆ. ಆ ಕನ್ನಡ ಈ ಕನ್ನಡವನ್ನು ಟ್ರಾನ್ಸ್ಲೇಟ್ ಮಾಡುವಾಗ ನಿಮಗೆ ಮಂಗಳೂರಿನವರಿಗೆ ಅಷ್ಟು ಕಷ್ಟ ಆಗಲಿಕ್ಕಿಲ್ಲ. ಇನ್ನು ವಿರುದ್ಧ ಪದ ನಿಮ್ಗೆ ಗೊತ್ತುಂಟು, ಹಿರಿದು ಕಿರಿದು, ತಿಮಿರ, ಬೆಳಕು, ಕತ್ತಲೆ, ಅದು ನಿಮ್ಗೆ ಗೊತ್ತುಂಟು. ನೆಕ್ಸ್ಟ್ ಅವ್ಯಯ. ಅವನು ಚೆನ್ನಾಗಿ ಬರೆಯುತ್ತಾನೆ, ಅವಳು ಚೆನ್ನಾಗಿ ಬರೆಯುತ್ತಾಳೆ, ಅದು ಚೆನ್ನಾಗಿ ಬರೆಯುತ್ತದೆ. ನೋಡಿ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕ ಎಲ್ಲದರಲ್ಲೂ ಚೆನ್ನಾಗಿ ಉಂಟು, ಅದು ಯಾವುದು ಬದಲಾವಣೆಯೂ ಆಗುವುದಿಲ್ಲ. ಅದಕ್ಕೋಸ್ಕರ ಅದನ್ನು ಅವ್ಯಯ ಅಂತ ಹೇಳ್ತಾರೆ. ಆ ರೀತಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪ ಎಲ್ಲದರಲ್ಲೂ ಒಂದೇ ರೀತಿ ಬಂದರೆ ಅದಕ್ಕೆ ಅವ್ಯಯ ಅಂತ ಹೇಳ್ತಾರೆ. ಅವ್ಯಯ ಪ್ರಶ್ನೆ ಹೆಚ್ಚಾಗಿ ಬರುವುದಿಲ್ಲ, ಅಪರೂಪದಲ್ಲಿ ಬರುವುದು, ಬಟ್ ನಿಮಗೆ ಗೊತ್ತಿರಬೇಕು ಅದನ್ನು. ಏನು ಗಾದೆ ವಿಸ್ತಾರ. ಗಾದೆ ವಿಸ್ತಾರ ಬರುವಾಗ ಅಲ್ಲಿ ಒಂದು ನೆನಪಿಟ್ಕೊಳ್ಳಿ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು, ಹಿರಿಯರ ಅನುಭವದ ಮಾತುಗಳೇ ಗಾದೆಯಾಗಿದೆ. ಅದನ್ನು ಬರೆಯಿರಿ. ನಂತರ ಒಳ ಅರ್ಥ, ನಂತರ ಹೊರ ಅರ್ಥ, ನಂತರ ಉದಾಹರಣೆ. ಇಷ್ಟನ್ನು ನೀವು ಬರೀಬೇಕು. ನೀವು ಒಳ ಅರ್ಥ, ಹೊರ ಅರ್ಥ, ಉದಾಹರಣೆಯನ್ನು ಕೊಟ್ಟರೆ ಮಾತ್ರ ಅದಕ್ಕೆ ಮೂರು ಮಾರ್ಕು. ಉದಾಹರಣೆಗೆ ಕೈ ಕೆಸರಾದರೆ ಬಾಯಿ ಮೊಸರು, ಹೊರ ಅರ್ಥ ಮೈಗೆ ಮಣ್ಣು ಮಾಡಿಕೊಳ್ಳುವುದು ಅಂತೇಳಿ, ಒಳ ಅರ್ಥ ಕಷ್ಟಪಟ್ಟು ದುಡಿಬೇಕು, ದುಡಿದು ತಿನ್ನಬೇಕು ಅಂತೇಳಿ. ಅಲ್ಲಿ ಒಳ್ಳೆ ಉದಾಹರಣೆ ರೈತ. ರೈತ ಬೆಳಗ್ಗಿನಿಂದ ಸಂಜೆಯವರೆಗೆ ಮೈಗೆ ಮಣ್ಣು ಮಾಡಿಕೊಂಡು ದುಡಿಯುವ ಕಾರಣ ನಾವು ನಮ್ಮ ಮನೆಯಲ್ಲಿ ಕೂತ್ಕೊಂಡು ಮೊಸರು ಅನ್ನವನ್ನು ಊಟ ಮಾಡ್ತೇವೆ. ಒಂದು ವೇಳೆ ರೈತ ದುಡಿಯದೇ ಇದ್ದರೆ ಮೊಸರನ್ನವನ್ನು ಊಟ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಹೇಳಿದ್ದಾರೆ ಕೈ ಕೆಸರಾದರೆ ಬಾಯಿ ಮೊಸರು. ಒಳ ಅರ್ಥ, ಒಬ್ಬ ಒಳ್ಳೆ ಹೆಸರನ್ನು ಪಡೀಲಿಕ್ಕೆ ಒಂದು ದಿನದಲ್ಲಿ ಆಗುವುದಿಲ್ಲ, ಅನೇಕ ವರ್ಷಗಳ ಕಾಲ ಒಳ್ಳೆ ಕೆಲಸವನ್ನು ಮಾಡ್ತಾನೆ ಇರಬೇಕು, ನಂತರ ಒಳ್ಳೆಯವನಾಗ್ತಾನೆ. ಆದರೆ ಎಲ್ಲ ಒಳ್ಳೆ ಕೆಲಸ ಮಾಡಿ ಒಂದು ತಪ್ಪು ಕೆಲಸ ಮಾಡಿದರೆ ಅವ ಮಾಡಿದ ಒಳ್ಳೆ ಕೆಲಸ ಎಲ್ಲ ಹಾಳಾಗಿ ಹೋಗ್ತದೆ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಕೆಲಸವನ್ನು ಮಾಡುವಾಗಲೂ ಬಹಳ ಜಾಗ್ರತೆಯಿಂದ ಇರಬೇಕು. ಅದಕ್ಕೋಸ್ಕರ ಗಾದೆ ವಿಸ್ತಾರಕ್ಕೆ ಮೂರು ಮಾರ್ಕ್ ಉಂಟು, ಅದನ್ನು ಬಹಳ ಆಲೋಚಿಸಿ ಬರೀರಿ. ಇನ್ನು ಮಾತೆ ಮುತ್ತು, ಮಾತೆ ಮೃತ್ಯು. ನಾವು ಮೌನವಾಗಿದ್ದರೆ ಒಳ್ಳೆಯದು. ಮಾತು ಒಳ್ಳೆಯದು ಮಾತಾಡಿದ್ರೆ ಮುತ್ತಾಗ್ತದೆ, ಅದೇ ಕೆಲವು ಮಾತು ಮುಖಕ್ಕೆ ಹೊಡೆದಾಗಿರ್ತದೆ, ಅದೇ ಮೃತ್ಯು ಆಗ್ತದೆ. ಮಾತನಾಡುವಾಗ ಬಹಳ ಜಾಗ್ರತೆಯಿಂದ ಇರಬೇಕು, ನಮ್ಮ ಮಾತಿನ ಗೌರವವನ್ನು ಉಳಿಸಿಕೊಳ್ಬೇಕು. ಅದಕ್ಕೆ ಇರುವುದು ಎರಡು ಗುಣಿಸು ಎರಡು ನಾಲ್ಕು ಮಾರ್ಕ್ ಉಂಟು. ಆ ಎರಡು ಮಾರ್ಕಿಗೆ ನೀವು ಒಂದು ವಾಕ್ಯ ಉತ್ತರ ಬರೆದ್ರೆ ಸಾಕಾಗುವುದಿಲ್ಲ. ಎರಡು ಮಾರ್ಕಿಗೆ ಕೊನೆಯ ಪಕ್ಷ ಮೂರು ವಾಕ್ಯ ಉತ್ತರ ಬರೀಲೇಬೇಕು, ಇಲ್ಲದಿದ್ದರೆ ನಾಲ್ಕು ಮಾರ್ಕ್ ಸಿಗುವುದಿಲ್ಲ. ಇನ್ನು ಭಾವಾನುವಾದ ಬರೀಲಿಕ್ಕೆ ಆಗೊಂದು ನಾನು ಹೇಳಿದೆ, ಭಾವಾನುವಾದ ಬರೀರಿ, ತಟ್ಟೆಯಲು ಕರ್ಪೂರ ಮೌನದಲ್ಲಿ ಕರಗುವರು ಅಂತೇಳಿ. ಅಲ್ಲಿ ನೀವು ಪದ್ಯವನ್ನು ಓದುವಾಗ ನಿಮ್ಗೆ ಅರ್ಥ ಆಗ್ತಿದೆ ಯಾವ ಪದ್ಯ ಅಂತೇಳಿ, ಆ ಪದ್ಯದ ಹೆಸರು ಬರೆಯಿರಿ, ನಂತರ ವಿವರವನ್ನು ಬರೆಯಿರಿ. ನಿಮಗೆ ಅದು ಅರ್ಥ ಆಗಲಿಲ್ಲ ಅಂತ ಸ್ವಲ್ಪ ಹಿಂದೆ ಮುಂದೆ ಸೇರಿಸಿಕೊಂಡು ಬರೀರಿ. ಆಗ ಅದರ ಅರ್ಥ ಸ್ವಲ್ಪ ವಿಶಾಲ ಆಗ್ತದೆ. ಇಲ್ಲದಿದ್ದರೆ ಒಂದು ವಾಕ್ಯ ಬರೆದು ಅದಕ್ಕೆ ನಿಮಗೆ ಮೂರು ಮಾರ್ಕ್ ಕೊಡಬೇಕು ಅಂದರೆ ಕೆಲವರು ಕೊಡುವುದಿಲ್ಲ. ಅದಕ್ಕೋಸ್ಕರ ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಅದಕ್ಕೆ ಯಾರ ವಿವರಣೆ ಕೊಟ್ಟು ಬರೆದ್ರೆ ನೀವು ಬರೆದದ್ದು ಸಿ ಪಿ ಕೆ ಅವರು ಬರೆದಂಥ ಸದ್ದು ಮಾಡದಿರು ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ನಾವು ಮೌನದಿಂದ ನಮ್ಮ ಕೆಲಸವನ್ನು ಮಾಡಬೇಕು. ತಟ್ಟೆಯಲ್ಲಿ ಕರ್ಪೂರ ಬೆಂಕಿ ಕೊಟ್ಟ ಕೂಡಲೇ ಒಳ್ಳೆ ಬೆಳಕನ್ನು ಕೊಡ್ತದೆ. ಉರಿದ ನಂತರ ಅಲ್ಲಿ ಏನೂ ಉಳಿಯುವುದಿಲ್ಲ. ದೀಪದ ಎದುರಿಗೆ ಕತ್ತಲೆ ಮಾಯಾಗಿ ಹೋಗ್ತದೆ. ಸೂರ್ಯನ ಬಿಸಿಲಿಗೆ ಇಬ್ಬನಿ ನಿಧಾನವಾಗಿ ಕರಗ್ತದೆ. ಅದೇ ರೀತಿ ನಾವು ಶಾಂತಿಯಿಂದ ನಾವು ಕರ್ತವ್ಯವನ್ನು ಮುಗಿಸಬೇಕು. ಸುಮ್ಮನೆ ಬೊಬ್ಬೆ ಹಾಕಿ ಪ್ರಯೋಜನ ಇಲ್ಲ. ಹೇಳಿ ರೀತಿ ವಿವರಣೆಯನ್ನು ಕೊರೀರಿ, ಆಗ ಅದಕ್ಕೆ ಮೂರು ಮಾರ್ಕ್ ಖಂಡಿತ ಸಿಗ್ತದೆ. ಇನ್ನು ಮುಂದೆ ಲೆಟರ್ ರೈಟಿಂಗ್ ಬರ್ತದೆ. ಲೆಟರ್ ರೈಟಿಂಗ್ ಬರುವಾಗ ಅಲ್ಲಿ ನೆನಪಿಟ್ಕೊಳ್ಳಿ, ಎಲ್ಲರೂ ಲೆಟ್ರ್ ಬರೀತೀರಾ, ಹೆಡ್ಡಿಂಗ್ ಬರೆಯುವುದೇ ಇಲ್ಲ. ತಂದೆಗೆ ಪತ್ರ, ಗೆಳೆಯನಿಗೆ ಪತ್ರ, ಅದನ್ನು ಬರೀಬೇಕು. ಇನ್ನು ಕೆಲವರು ತಾರೀಕು ಬರೆಯುವುದಿಲ್ಲ, ಊರಿನ ಹೆಸರು ಬರೆಯುವುದಿಲ್ಲ. ಎರಡು ಬರೆದ್ರೆ ಮುಂದೆ ಅಡ್ರೆಸ್ ಬರೆಯುವುದಿಲ್ಲ. ನೀವು ಸಾಮಾನ್ಯವಾಗಿ ನಿಮ್ಮ ಮೌಲ್ಯಮಾಪನವನ್ನು ಮಾಡಿದಾಗ ಎಂಬತ್ತು ಮಾರ್ಕ್ ಸಿಕ್ಕಿದ್ರೆ ಆಗ ನಿಮ್ಮ ಪೇಪರನ್ನು ಇನ್ನೊಮ್ಮೆ ನೋಡ್ತಾರೆ. ನೋಡುವಾಗ ಅಲ್ಲಿ ತಾರೀಕು ಬಿಟ್ಟು ಹೋಗಿದ್ರೆ, ಊರು ಬಿಟ್ಟು ಹೋಗಿದ್ರೆ, ಅಡ್ರೆಸ್ ಬಿಟ್ಟು ಹೋಗಿದ್ರೆ ಅಲ್ಲಿ ನಿಮ್ಮ ಎರಡು ಮಾರ್ಕನ್ನು ಕಟ್ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಸರಿಯಾಗಿ ನೋಡಿಕೊಂಡು ಎಲ್ಲವನ್ನು ಸರಿಯಾಗಿ ಬರೀರಿ. ಆಗ ನಿಮಗೆ ಬರ್ತೆ ಐದು ಮಾರ್ಕ್ ಲೆಟರ್ ರೈಟಿಂಗ್ ಸಿಗ್ತದೆ. ಇನ್ನು ಪ್ರಬಂಧ ಪ್ರಬಂಧ ಫಾರ್ ಎಕ್ಸಾಂಪಲ್ ಅಲ್ಲಿ ಪೀಠಿಕೆ, ಸಮಸ್ಯೆ, ಪರಿಹಾರ ಈ ರೀತಿ ಬರಬೇಕು. ಸುಮ್ಮನೆ ಪ್ರಬಂಧ ಬರೆಯುವುದಲ್ಲ. ಉದಾಹರಣೆಗೆ ಪರಿಸರ ಮಾಲಿನ್ಯ ಪರಿಹಾರ. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಪರಿಸರ ಎನ್ನುತ್ತೇವೆ. ಅಷ್ಟು ಬರಲಿಕ್ಕೆ ಗೊತ್ತಾಗುವುದಿಲ್ಲ. ಪರಿಸರ ಶುದ್ಧವಾಗಿದ್ದರೆ ನಾವು ಆರೋಗ್ಯವಾಗಿರುತ್ತೇವೆ. ಪರಿಸರ ಹಾಳಾದರೆ ನಮ್ಮ ಆರೋಗ್ಯ ಕೆಡ್ತದೆ. ಮುಖ್ಯವಾಗಿ ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ. ನೀರು ಹಾಳಾಗುವುದು ಜಲ ಮಾಲಿನ್ಯ, ಗಾಳಿ ಹಾಳಾಗುವುದು ವಾಯು ಮಾಲಿನ್ಯ, ಶಬ್ದದಿಂದ ವಾತಾವರಣ ಹಾಳಾದರೆ ಅದು ಶಬ್ದ ಮಾಲಿನ್ಯ. ಇದನ್ನು ಸರಿಪಡಿಸಬೇಕಾದ್ರೆ ನಾವು ಎಲೆಕ್ಟ್ರಿಕ್ ವಾಹನದಲ್ಲಿ ಹೋಗಬೇಕು. ನಮ್ಮ ಮನೆಯ ಸುತ್ತಮುತ್ತ ಗಿಡ ಮರ ಇರುವ ಹಾಗೆ ನೋಡಿಕೊಳ್ಬೇಕು. ಅದು ನಮ್ಮ ಉಸಿರಾಡುವಂತಹ ಗಾಳಿಯನ್ನು ಶುದ್ಧೀಕರಿಸ್ತದೆ. ಇಷ್ಟು ಬರೆದ್ರೆ ನಿಮ್ಮದು ಸುಮಾರು ಒಂದು ಪುಟ್ಟ ಪ್ರಬಂಧ ಆಗ್ತದೆ. ಅದಕ್ಕೆ ನಾಲ್ಕು ಮಾರ್ಕ್ ಸಿಕ್ಕೇ ಸಿಗ್ತದೆ. ಬರೆಯುವಾಗ ಇನ್ನೊಂದು ನೆನ್ಪಿಟ್ಕೊಳ್ಳಿ, ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಮಾಡಿ ಬರೀರಿ. ಒಂದು ಪೀಠಿಕೆ ಒಂದು ಪ್ಯಾರಾಗ್ರಾಫು, ಸಮಸ್ಯೆ ಒಂದು ಪ್ಯಾರಾಗ್ರಾಫು, ಪರಿಹಾರ ಇನ್ನೊಂದು ಪ್ಯಾರಾಗ್ರಾಫ್. ಆಗ ಅದು ಓದುವವನಿಗೆ ಖುಷಿ ಆಗ್ತದೆ, ಒಳ್ಳೆ ಮಾರ್ಕ್ ಕೊಡ್ತಾನೆ. ಇನ್ನು ಪದ್ಯ, ಪ್ರತಿಯೊಂದು ಪದ್ಯದಿಂದಲೂ ಎರಡೆರಡು ಪ್ಯಾರಾಗ್ರಾಫ್ ಉಂಟು. ಇಂಟರ್ನಲ್ ಚಾಯ್ಸ್ ಕೊಡ್ತಾರೆ, ಒಂದೇ ಪದ್ಯದಿಂದ ಎರಡು ಪ್ಯಾರಾಗ್ರಾಫ್ ಕೊಡ್ತಾರೆ. ಆದ ಕಾರಣ ಪದ್ಯವನ್ನು ನೀವು ಸರಿಯಾಗಿ ಬಾಯಿಪಾಠ ಮಾಡಲೇಬೇಕು. ಇನ್ನು ಮುಂದೆ ಪರೀಕ್ಷೆಯಲ್ಲಿ ನಾವು ಸಾಮಾನ್ಯವಾಗಿ ಕಾಣುವಂಥ ತಪ್ಪುಗಳನ್ನೊಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದನ್ನು ದಯವಿಟ್ಟು ಯಾರು ಮಾಡಬೇಡಿ. ಒಂದು, ಪ್ರಶ್ನೆಯನ್ನು ಬರೆಯುವುದು. ಹತ್ತನೇ ಕ್ಲಾಸಿಗೆ ಬಂದ ಮೇಲೆ ನೀವು ಪರೀಕ್ಷೆಯಲ್ಲಿ ಉತ್ತರವನ್ನು ಬರೆಯುವಾಗ ಪ್ರಶ್ನೆಯನ್ನು ಬರೀಲಿಕ್ಕೆ ಹೋಗಬೇಡಿ. ಪ್ರಶ್ನೆಯನ್ನು ಕಂಡ ಕೂಡಲೇ ಗೊತ್ತಾಗ್ತದೆ ಇದು ಏನೂ ಪ್ರಯೋಜನ ಇಲ್ಲ ಅಂತ ಹೇಳ್ಕೊಂಡು. ಆದ ಕಾರಣ ಪ್ರಶ್ನೆಯನ್ನು ಬರೀಬೇಡಿ, ಉತ್ತರವನ್ನು ಮಾತ್ರ ಬರೀರಿ. ಇನ್ನು ಎರಡು, ಪ್ಯಾರಾಗ್ರಾಫ್ ಬರೆಯುವಾಗ ಕೆಲವರು ಸಮಯ ತುಂಬ ಉಂಟಂತೇಳಿ ಪ್ಯಾರಾಗ್ರಾಫನ್ನು ಬರೆದು ನಂತರ ಕ್ವಶನ್ ಆನ್ಸರ್ ಬರೀತೀರ. ಈ ಪ್ಯಾರಾಗ್ರಾಫ್ ಬರೆದ್ರೆ ಅರ್ಥ ಏನು ಅಂತ ಹೇಳಿದರೆ ಅವನಿಗೆ ಏನು ವಿಷಯ ಗೊತ್ತಿಲ್ಲ ಅಂತ ಹೇಳ್ಕೊಂಡು. ನಮಗೆ ಬೇಕು ಅಲ್ಲಿ ಪ್ಯಾರಾಗ್ರಾಫಿನ ಕೆಳಗಿರುವ ಪ್ರಶ್ನೆಯ ಉತ್ತರ ಮಾತ್ರ ಗೊತ್ತು ಬೇಕಾದ್ದು. ನೀವು ಪ್ಯಾರಾಗ್ರಾಫನ್ನು ಬರೆದ್ರೆ ಟೈಮ್ ವೇಸ್ಟು, ಶಾಯಿ ವೇಸ್ಟು, ಎಲ್ಲ ವೇಸ್ಟು. ಆದ ಕಾರಣ ಅಲ್ಲಿ ಪ್ರಶ್ನೆ ಉತ್ತರವನ್ನು ಮಾತ್ರ ಬರೀಲಿಕ್ಕೆ ಹೋಗಿ. ನಂತರ ಅನುವಾದ ಕೇಳ್ತಾರೆ, ಒಂದು ಪದ್ಯ ಕೊಟ್ಟು ಪದ್ಯದ ಅನುವಾದ ಬರೀಲಿಕ್ಕೆ ಹೇಳ್ತಾರೆ. ನೀವು ಪದ್ಯವನ್ನು ಬರೆದು ಅನುವಾದ ಬರೀಬೇಡಿ, ಪದ್ಯವನ್ನು ಬರೆಯುವ ಅವಶ್ಯಕತೆ ಇಲ್ಲ. ನೀವು ಖಾಲಿ ಅನುವಾದ ಬರೆದ್ರೆ ಸಾಕು. ಮತ್ತೊಂದು ನೆನಪಿಟ್ಕೊಳ್ಳಿ, ಎಲ್ಲ ಪ್ರಶ್ನೆಯನ್ನು ಒಟ್ಟಿಗೆ ಮಾಡಿ ಒಂದು ಉತ್ತರ ಮಾಡ್ತಾರೆ, ಅದು ಹೇಗೆ ಅಂತ ನನಗೆ ಅರ್ಥ ಆಗೋದಿಲ್ಲ. ಆ ರೀತಿ ಬರೀಲಿಕ್ಕೆ ಹೋಗಬೇಡಿ. ಒಂದನೇ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆ ಎಲ್ಲ ಒಟ್ಟಿಗೆ ಮಾಡಿ ಒಂದು ಉತ್ತರ ಬರೆಯೋದು, ಅದು ಪ್ರಯೋಜನ ಇಲ್ಲ. ಇನ್ನೊಂದು ಸಿಸ್ಟಮ್ಯಾಟಿಕ್ ಬರ್ಕೊಂಡೋಗಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಅಂತ ಉದ್ದಕ್ಕೆ ಬರ್ಕೊಂಡೋಗಿ. ಇಲ್ಲಿ ಕೆಲವರು ಒಂದನೇ ಪ್ರಶ್ನೆ ಬರೆಯೋದು, ನಂತರ ಹತ್ತನೇ ಬರೆಯುವುದು, ನಂತರ ಎಂಟನೇ ಪ್ರಶ್ನೆಗೆ ಬರೆಯುವುದು, ಕೆಲವರು ಐದನೇ ಪ್ರಶ್ನೆಗೆ ಗೊತ್ತದೆ, ಆಚೆ ಈಚೆ ಆಚೆ ಈಚೆ ಮಾಡಿ ಬರೀತೀರಾ. ಅದು ನಮ್ಮ ಮೌಲ್ಯಮಾಪನ ಮಾಡುವವರ ತಾಳ್ಮೆಯನ್ನು ಕೆಡಿಸ್ತದೆ. ಆ ತಾಳ್ಮೆಯನ್ನು ಕೆಡಿಸಿದ ಕೊನೆಗೆ ಮಾರ್ಕ ಕಮ್ಮಿ ಬೀಳ್ತದೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಕ್ರಮ ಪ್ರಕಾರ ಬರ್ಕೊಂಡೋಗಿ ಗೊತ್ತಿಲ್ಲದ ಒಂದು ಎರಡು ಪ್ರಶ್ನೆ ಇದ್ದರೆ ಅದನ್ನು ಮಾತ್ರ ಕೊನೆಗೆ ಬರೀರಿ, ಆಚೆ ಈಚೆ ಆಚೆ ಈಚೆ ಬರೀಲಿಕ್ಕೆ ಹೋಗಬೇಡಿ. ಇನ್ನು ಇಂಟರ್ನಲ್ ಚಾಯ್ಸ್, ಅಲ್ಲಿ ಸಂದರ್ಭ ಬರೆಯುವಾಗ ನೆನಪಿಟ್ಕೊಳ್ಳಿ, ನೀವು ಕೇವಲ ಉತ್ತರ ಬರೆದ್ರೆ ಸಾಕಾಗೋದಿಲ್ಲ. ಈ ಮೇಲಿನ ವಾಕ್ಯವನ್ನು ಈ ಪಾಠದಿಂದ ಆರಿಸಿಕೊಳ್ಳ, ಒಣಮರದ ಗಿಳಿ ಪಾಠದಿಂದ ಆರಿಸಿಕೊಳ್ಳಲಾಗಿದೆ, ಬರೆದವರ ಆರ ಮಿತ್ರ, ಅಷ್ಟು ಬರೆದ್ರೆ ಸಹ ಒಂದು ಮಾರ್ಕ್ ಸಿಗ್ತದೆ, ಅದನ್ನು ನೆನಪಿಟ್ಕೊಳ್ಳಿ. ಅಲ್ಲಿ ನೀವು ಕೆಲವರು ಉತ್ತರ ಮಾತ್ರ ಬರೀತೀರಿ, ಈ ಮೇಲಿನ ವಾಕ್ಯ ಯಾವ ಪಾಠ, ನಿಮಗೆ ಒಂದು ವೇಳೆ ಕೃತಿ ಗೊತ್ತಿಲ್ಲದಿದ್ದರೆ ಅದನ್ನು ಗ್ಯಾಪ್ ಇಡಬೇಡಿ, ಅದನ್ನು ಉದ್ದಕ್ಕೆ ಬರ್ಕೊಂಡು ಹೋಗಿ. ಇಲ್ಲಿ ಕವಿಗಳು ಯಾರಂತ ಗೊತ್ತಿಲ್ಲ, ಅಲ್ಲಿ ಗ್ಯಾಪ್ ಇಡ್ತೀರಾ, ಆ ಗ್ಯಾಪ್ ಇಡಬೇಡಿ, ಅದು ಮಾರ್ಕನ್ನು ಕಳೆದುಕೊಳ್ತೀರಾ. ಅದಕ್ಕೋಸ್ಕರ ಉದ್ದಕ್ಕೆ ಈ ಮೇಲಿನ ವಾಕ್ಯವನ್ನು ಈ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಪರೀಕ್ಷೆಯಲ್ಲಿ ಒಂದು ಇಪ್ಪತ್ನಾಲ್ಕು ಮಾರ್ಕ್ ತೆಗೆಯುವುದು ಬಹಳ ಕಷ್ಟ ಏನಲ್ಲ. ಒಂದು ನೋಡಿ ಗ್ರಾಮರ್, ನಾಲ್ಕು ಮಾರ್ಕು ಗ್ರಾಮರಿಗೆ ಉಂಟು. ಆ ನಾಲ್ಕು ಮಾರ್ಕನ್ನು ನಿಮಗೆ ಸೆಲೆಕ್ಟ್ ಮಾಡಿ ಬರೆಯುವುದೇನು ಅಷ್ಟು ಕಷ್ಟದ ಕೆಲಸ ಅಲ್ಲ. ಅಲ್ಲಿಗೆ ನಾಲ್ಕು ಮಾರ್ಕ್ ಆಯಿತು. ನೆಕ್ಸ್ಟ್ ಒಂದು ವಾಕ್ಯ ಉತ್ತರಿಸು ಹನ್ನೆರಡು ಮಾರ್ಕ್ ಉಂಟು. ಅಲ್ಲಿ ನೋಡಿ, ನಾನು ಸಾಮಾನ್ಯವಾಗಿ ಎಲ್ಲ ಪಾಠದಿಂದ ಸುಮಾರು ಎರಡೆರಡು ಪ್ರಶ್ನೆಗಳಿಗೆ ಅವರಿಗೆ ಹೇಳಿದ್ದೇನೆ. ಆ ಎಲ್ಲ ಹನ್ನೆರಡು ಎಲ್ಲ ಪಾಠದಿಂದ ಎರಡು ಪ್ರಶ್ನೆಯೊಳಗೆ ಸುಮಾರು ಇಪ್ಪತ್ತು ಪ್ರಶ್ನೆ ಆಯಿತು. ಇಪ್ಪತ್ತರಲ್ಲಿ ಒಂದು ಹನ್ನೆರಡು ಪ್ರಶ್ನೆ ಖಂಡಿತ ಬಂದೇ ಬರ್ತದೆ. ಇಂಗ್ಲೀಷ್ ಮೀಡಿಯಂನವರು ಪ್ರತಿಯೊಂದು ಉತ್ತರವನ್ನು ಒಂದು ಮೂರು ಮೂರು ಸಲ ಬರೆದು ಕಲಿಬೇಕು. ಯಾಕಂದರೆ ನಿಮಗೆ ಕನ್ನಡ ಅಡಿವತ್ತು ಅದೆಲ್ಲ ಗೊತ್ತು, ದೀರ್ಘ ಅಕ್ಷರ ಹ್ರಸ್ವ ಅಕ್ಷರ ಗೊತ್ತಾಗೋದಿಲ್ಲ. ಆ ಪ್ರತಿಯೊಂದು ಉತ್ತರವನ್ನೊಂದು ಮೂರು ಮೂರು ಸಲ ಬರೆದು ಕಲಿತ್ರೆ ನೀವು ಕಲಿತದ್ದು ಸಾರ್ಥಕ ಆಗ್ತದೆ. ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಅರ್ಥ ಮಾಡಿಕೊಂಡು ಉತ್ತರ ಬರೀಲಿಕ್ಕೂ ಸುಲಭ ಆಗ್ತದೆ. ಆದ ಕಾರಣ ಒಂದು ವಾಕ್ಯ ಉತ್ತರಿಸನ್ನು ಖಂಡಿತ ಬಿಡಬೇಡಿ, ಎಲ್ಲರೂ ಅದನ್ನು ಬರೀಲೇಬೇಕು. ಮುಂದೆ ಪದ್ಯ, ನಾನು ಪದ್ಯ ಹೇಳಿದ್ದೇನೆ. ಪ್ರತಿಯೊಂದು ಪದ್ಯದ ಎರಡೆರಡು ಪ್ಯಾರಾಗ್ರಾಫಲ್ಲಿ ಒಂದೊಂದು ಪ್ಯಾರಾಗ್ರಾಫನ್ನು ಬಾಯಿಪಾಠ ಮಾಡಲೇಬೇಕು. ಇಂಟರ್ನಲ್ ಚಾಯ್ಸ್ ಆದ ಕಾರಣ ಆ ಪದ್ಯವನ್ನು ಬರೀಲಿಕ್ಕೆ ಸುಲಭ ಆಗ್ತದೆ. ಅದಕ್ಕೆ ನಾಲ್ಕು ಮಾರ್ಕ್ ಉಂಟು. ಮುಂದೆ ಪ್ಯಾರಾಗ್ರಾಫು, ಪ್ಯಾರಾಗ್ರಾಫ್ ನಿಮಗೆ ನಾನು ಹೇಳಿದೆ ಎರಡು ಮಾರ್ಕಿನ ಎರಡು ಪ್ರಶ್ನೆ, ನಿಮಗೆ ಬರೆಯುವುದೇನು ಅಷ್ಟು ಕಷ್ಟ ಆಗುವುದಿಲ್ಲ. ಇನ್ನು ಲೆಟರ್ ರೈಟಿಂಗ್, ಲೆಟರ್ ರೈಟಿಂಗಲ್ಲಿ ತಂದೆ ಆದರೆ ತೀರ್ಥರೂಪರು, ಅಮ್ಮ ಆದರೆ ಮಾತೃಶ್ರೀ, ಅಲ್ಲಿ ಮತ್ತೊಂದು ಮಾಡುವಂಥ ಬೇಡುವ ಆಶೀರ್ವಾದಗಳು. ನಮ್ಮ ರಕ್ತ ಸಂಬಂಧಿಗಳಾದರೆ ಬೇಡುವ ಆಶೀರ್ವಾದಗಳು, ನಮ್ಮ ಫ್ರೆಂಡ್ಗಳಾದರೆ ಮಾಡುವ ನಮಸ್ಕಾರಗಳು, ಅದು ವ್ಯತ್ಯಾಸ ನಿಮ್ಗೆ ಗೊತ್ತಿರಲಿ. ನಂತರ ಸಂದರ್ಭ, ನೀವು ಪೂರ್ತಿ ಬರೆಯದಿದ್ದರೂ ಅಷ್ಟಾದರೂ ಬರೀರಿ. ಈ ಮೇಲಿನ ವಾಕ್ಯವನ್ನು ಈ ಪಾಠದಿಂದ ಆರಿಸಿಕೊಳ್ಳಲಾಗಿದೆ ಅಂತೇಳಿ ಅದಕ್ಕೆ ಒಂದು ಮಾರ್ಕ್ ಖಂಡಿತ ಸಿಗ್ತದೆ. ಇಷ್ಟು ಹೇಳುವಾಗ ಸುಮಾರು ಮೂವತ್ತೈದು ಮಾರ್ಕ್ ಆಗ್ತದೆ. ಮೂವತ್ತೈದು ಮಾರ್ಕಲ್ಲಿ ನಿಮಗೆ ಇಪ್ಪತ್ನಾಲ್ಕು ಮಾರ್ಕ್ ತೆಗೆಯುವುದು ಏನು ಕಷ್ಟ ಅಲ್ಲ, ಬಟ್ ನೀವು ಕಲಿಬೇಕು, ಬರೀಬೇಕು. ಇನ್ನು ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ ಅಂತೇಳಿ ಒಂದು ವಾಕ್ಯ ಉತ್ತರಿಸು, ನಾಲ್ಕು ಪ್ರಶ್ನೆ ಬರ್ತದೆ. ಅಲ್ಲಿ ಹೋದ ವರ್ಷದಿಂದ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯನ್ನು ಕೊಡು, ತೃತೀಯ ವಿಭಕ್ತಿಯನ್ನು ಗುರುತಿಸು. ಆಗ ನೀವು ಅದರ ಸೂತ್ರವನ್ನು ಗೊತ್ತಿದ್ರೆ ಮಾತ್ರ ನಿಮಗೆ ಉತ್ತರ ಬರೀಲಿಕ್ಕೆ ಆಗ್ತದೆ, ಇಲ್ಲದಿದ್ದರೆ ಉತ್ತರ ಬರೀಲಿಕ್ಕೆ ಬಹಳ ಕಷ್ಟ ಆಗ್ತದೆ. ಆದ ಕಾರಣ ಹೂ ಅನ್ನೋ ಇಂದ ಹೀಗೆ ಕೆ ದೆಸೆಯಿಂದ ಅಲ್ಲಿ ಅದನ್ನು ಸರಿಯಾಗಿ ಬಾಯಿಪಾಠ ಮಾಡಬೇಕು. ನಂತರ ಅನ್ವರ್ಥನಾಮವನ್ನು ಗುರುತಿಸು. ಶಿಕ್ಷಕ ಬಂದಿದೆ ಅಲ್ಲಿ. ಶಿಕ್ಷಕ ಹೇಳಿದ ಕೂಡಲೇ ಅನ್ವರ್ಥನಾಮ ಅಂತ ನಿಮಗೆ ಗೊತ್ತಾಗಲಿ. ಆಗ ನಾನು ಹೇಳಿದೆ ಅದನ್ನು. ಈ ವರ್ಷ ಎರಡು ಪಾಠ ಎರಡು ಪದ್ಯ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಅದು ಹೊಸ ಬುಕ್ಕಿನಲ್ಲಿ ಆ್ಯಡ್ ಆದಂಥ ಪಾಠಗಳು. ನಂತರ ಪೆನ್ನು ಖಡ್ಗಕ್ಕಿಂತ ಹರಿತವಾದುದು, ಇದನ್ನು ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳ ವ್ಯಕ್ತಿತ್ವ ಪ್ರಬಂಧ ಸಂಕಲನದಿಂದ ಹಸಿಮಸಿ ಕೃತಿ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಅದನ್ನು ನೆನಪಿಂದ ಬರೆಯಿರಿ, ಬರೆಯದಿದ್ದರೆ ಮಾರ್ಕನ್ನು ಕಳೆದುಕೊಡ್ತೀರಿ. ಇನ್ನೊಂದು ರಾಷ್ಟ್ರೀಯ ಹಬ್ಬಗಳು ಅಂತ ಹೆಚ್ಚಾಗಿ ಪ್ರಬಂಧ ಬರ್ತದೆ. ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳಿದರೆ ನಿಮಗೆ ನಿಮ್ಗೆ ಗೊತ್ತುಂಟು, ನಿಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸ್ತೀರಾ. ಹಬ್ಬಗಳಲ್ಲಿ ಎರಡು ವಿಧ, ಧಾರ್ಮಿಕ ಹಬ್ಬ ಮತ್ತು ರಾಷ್ಟ್ರೀಯ ಹಬ್ಬಗಳು. ಧಾರ್ಮಿಕ ಹಬ್ಬ ಅಂತ ಹೇಳಿದ್ರೆ ಧರ್ಮಕ್ಕೆ ಸಂಬಂಧಪಟ್ಟ ಹಬ್ಬ, ರಾಷ್ಟ್ರೀಯ ಹಬ್ಬ ರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸುವಂಥ ಹಬ್ಬ. ಉದಾಹರಣೆಗೆ ಧಾರ್ಮಿಕ ಹಬ್ಬ ಅಂತ ಹೇಳಿದರೆ ನೋಡಿ, ದೀಪಾವಳಿಯನ್ನು ಹಿಂದೂಗಳು ಮಾತ್ರ ಆಚರಿಸ್ತಾರೆ, ಕ್ರಿಸ್ಮಸ್ ಕ್ರಿಶ್ಚಿಯನ್ರು ಮಾತ್ರ ಆಚರಿಸ್ತಾರೆ, ರಂಜಾನ್ ಮುಸ್ಲಿಮರು ಮಾತ್ರ ಆಚರಿಸ್ತಾರೆ. ಆದರೆ ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳಿದರೆ ಅದನ್ನು ಎಲ್ಲರೂ ಒಗ್ಗಟ್ಟಾಗಿ ಆಚರಿಸುವ. ಉದಾಹರಣೆ ಸ್ವಾತಂತ್ರ್ಯ ದಿನಾಚರಣೆ, ಮಕ್ಕಳ ದಿನಾಚರಣೆ, ಅಧ್ಯಾಪಕರ ದಿನ, ಪ್ರಜಾಪ್ರಭುತ್ವ ದಿನ, ಈ ಎಲ್ಲ ಹಬ್ಬಗಳನ್ನು ಎಲ್ಲ ಜಾತಿಯವರು ಒಟ್ಟಾಗಿ ಆಚರಿಸುವ ಕಾರಣ ಅದನ್ನು ರಾಷ್ಟ್ರೀಯ ಹಬ್ಬಗಳು ಅಂತ ಹೇಳ್ತಾರೆ. ಈ ರಾಷ್ಟ್ರೀಯ ಹಬ್ಬಗಳನ್ನು ಆಚರಿಸುವ ಮೂಲಕ ನಾವೆಲ್ಲ ಒಂದು ಅಂತೇಳುವ ಭಾವನೆ ನಮ್ಮ ಮನಸ್ಸಿನಲ್ಲಿ ಮೂಡ್ತದೆ. ಈ ರಾಷ್ಟ್ರೀಯ ಹಬ್ಬ ನೆನಪಿಟ್ಕೊಳ್ಳಿ, ಇದು ಬರುವಂಥ ಒಂದು ಪ್ರಬಂಧ. ಇನ್ನು ಗೆಳೆಯನಿಗೆ ಪತ್ರ ಅಂತ ಹೇಳಿದರೆ ಅಲ್ಲಿ ಗೆಳೆಯನಿಗೆ ನಮಸ್ಕಾರ ಮಾಡಬೇಕು. ಅಲ್ಲಿ ಗೆಳೆಯನಿಂದ ಆಶೀರ್ವಾದ ಬೇಡುವುದಲ್ಲ, ನಮ್ಮ ರಕ್ತ ಸಂಬಂಧಿಗಳಿಂದ ಮಾತ್ರ ಆಶೀರ್ವಾದವನ್ನು ಬೇಡುವುದು. ಗೆಳೆಯರಿಗೆ ನಮಸ್ಕಾರವನ್ನು ಮಾಡೋದು, ಪ್ರೀತಿಯ ಗೆಳೆಯನಾದ ಇಂಥವನಿಗೆ ಮಾಡುವ ನಮಸ್ಕಾರ. ಈಗ ನಿಮಗೆ ಕ್ವಶನ್ ಒನ್ನಲ್ಲೇ ಕೊಡ್ತಾರೆ, ಇಂಥ ಊರಿನಲ್ಲಿ ಗೆಳೆಯ ಇದ್ದಾನೆ, ನೀನು ಇಂಥ ಗೆಳೆಯ ಅಂದರೆ ನಿನ್ನ ಹೆಸರು ಹೀಗೆ, ಅವನ ಹೆಸರು ಹೀಗೆ, ಈ ಊರಿಂದ ಆ ಊರಿಗೆ ಪತ್ರ ಬರೆ ಅಂತ ಕೊಡ್ತಾರೆ. ಆಗ ನೀವು ಆ ಊರು ಯಾವುದು ಈ ಊರು ಯಾವುದು ಅದನ್ನು ಸರಿಯಾಗಿ ನೋಡಿಕೊಂಡು ಮೆನ್ಷನ್ ಮಾಡಬೇಕು, ಇಲ್ಲದಿದ್ದರೆ ಮಾರ್ಕನ್ನು ಕಳೆದುಕೊಳ್ತೀರಾ, ನೆನಪಿಟ್ಕೊಳ್ಳಿ. ನಂತರ ಬಾಯ್ಪಾಠಕ್ಕಿರುವಂಥ ಪದ್ಯಗಳನ್ನು ಇನ್ನೊಮ್ಮೆ ಹೇಳಿಕೊಳ್ಳಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದನ್ನು ನೀವು ಬಾಯಿಪಾಠ ಮಾಡಲೇಬೇಕು. ಎಂದೊಡರ್ಜುನ ನಗುತ ರಥವನ ಮುಂದೆ ನಾಲ್ಕೆಂಟಡಿಯ ನೂಕಲು ಕೊಂದನೀ ಸಾರಥಿ ಎನುತ ಸಂವರಿಸಿ ಮುಂಜೆರಗ ಬಂದು ಮೆಲ್ಲನೆ ರಥದ ಹಿಂದಕ್ಕೆ ನಿಂದು ದುಮ್ಮಿಕ್ಕಿದನು ಬದುಕಿದನೆಂದು ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲಿ. ನಂತರ ಪದ್ಯ, ಉಳ್ಳವರು ಶಿವಾಲಯವ ಮಾಡುವರು ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಕೇಳಯ್ಯ ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ. ನಂತರ ಒಂದು ಬಾಣಕ್ಕೆ ಗುರಿಯು ಹಲವಿರುವುದುಂಟೆ, ಒಂದು ದೇಹದಳಾತ್ಮ ಎರಡಿರುವುದುಂಟೆ, ಒಂದು ಜೀವನಕೇಕೆ ಹಲವು ಸಾಧ್ಯಗಳು, ಒಂದೇ ಹೆಗ್ಗುರಿಗೆ ಹೋರಾಡು ಹಗಲಿರುಳು. ಇನ್ನು ಮತ್ತೊಂದು ಪದ್ಯ ಬಹಳ ಪ್ರಾಮುಖ್ಯವಾದ್ದು, ಯುಗದ ಹಿಂದಿನ ಕೊಳೆಯ ತಿಕ್ಕಿ ಮೈ ತೊಳೆದಂತೆ ನಗುವ ನಲಿವಿನ ಮುಖವು ಎಲ್ಲೆಲ್ಲಿಯೂ ಬೆಲ್ಲ ಬೇವಿಗೆ ಸೇರಿ ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಕಾಡು ಕಾಡು ಅಲೆದ ಅವಗೆ ನಾಡಿನರ್ಥ ಹೊಳೆಯಿತು, ಕೋಗಿಲೆಯ ಹಾಡದೊಂದು ದೂರದಿಂದ ಕೇಳಿತು, ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ಆಗತಾನೆ ಬೆಳಗಿತು, ಬೋಧಿ ವೃಕ್ಷದಲ್ಲಿ ಮಹಾ ಬೆಳಕೊಂದು ಕಂಡಿತು. ಇಲ್ಲಿ ಪದ್ಯ ಬರೆಯುವಾಗ ಪಠ್ಯಪುಸ್ತಕದಲ್ಲಿ ಹೇಗೆ ನಾಲ್ಕು ಲೈನ್ ಪದ್ಯ ಉಂಟು ಅದೇ ರೀತಿ ನೀವು ಸಹಿತ ನಾಲ್ಕು ಲೈನ್ ಪದ್ಯ ಬರೀಬೇಕು. ಪ್ರಶ್ನೋತ್ತರ ಬರೆದಾಗ ಉದ್ದಕ್ಕೆ ಬರ್ಕೊಂಡು ಹೋಗಬೇಡಿ. ಇನ್ನು ಪ್ರಾಮುಖ್ಯವಾದಂಥ ಕವಿ ಪರಿಚಯ, ನಿಮಗೆ ಕವಿ ಪರಿಚಯ ಎರಡು ಬರ್ತದೆ, ಎರಡರಲ್ಲಿ ಯಾವ್ದಾದ್ರು ಒಂದು ಬರೀಲಿಕ್ಕೆ. ಅದರಲ್ಲಿ ಕುಮಾರವ್ಯಾಸ ಹೆಚ್ಚಾಗಿ ಬರುವಂಥ ಒಂದು ಕವಿ ಪರಿಚಯ. ಕುಮಾರವ್ಯಾಸ ಹುಟ್ಟೂರು ಗದುಗಿನ ಕೋಳಿವಾಡ. ಕುಮಾರವ್ಯಾಸ ಕರ್ನಾಟಕ ಭಾರತ ಕಥಾಮಂಜರಿ ಬರೆದ ನಂತರ ಅವನ ನಿಜವಾದ ಹೆಸರು ನಾರಣಪ್ಪ. ನಾರಣಪ್ಪನ ಹೆಸರು ಮಹಾಭಾರತವನ್ನು ಬರೆದ ನಂತರ ಕುಮಾರವ್ಯಾಸ ಆಯಿತು. ಇವ ಐರಾವತ ಎನ್ನುವ ಕೃತಿಯನ್ನು ಹೇಳ ವ್ಯಾಸರು ಸಂಸ್ಕೃತದಲ್ಲಿ ಬರೆದಂಥ ಮಹಾಭಾರತವನ್ನು ಬರೆದ ನಂತರ ಇವನ ಹೆಸರು ಕುಮಾರವ್ಯಾಸ ಆಯಿತು. ಇವನು ಹೆಚ್ಚಾಗಿ ರೂಪಕ ಅಲಂಕಾರವನ್ನು ಬಳಸಿಕೊಂಡ ಕಾರಣ ಇವನನ್ನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೀತಾರೆ. ಇನ್ನೊಂದು ಬಹಳ ಪ್ರಾಮುಖ್ಯವಾದ ಪ್ರಶ್ನೆ ಅದರಲ್ಲಿ, ಈ ಪದ್ಯ ಬಾಮಿನಿ ಷಟ್ಪದಿಯಲ್ಲಿದೆ. ಯಾವ ಷಟ್ಪದಿ? ಷಟ್ಪದಿಯಲ್ಲಿ ಆರು ವಿಧ: ಶರ, ಕುಸುಮ, ಭೋಗ, ಬಾಮಿನಿ, ಪರಿವರ್ಧಿನಿ, ವಾರ್ಧಕ ಅಂತೇಳಿ ಆರು ವಿಧ ಉಂಟು. ಆದರೆ ಇಲ್ಲಿ ನಿಮಗೆ ಇರುವುದು ಬಾಮಿನಿ ಷಟ್ಪದಿ ಮಾತ್ರ. ಬಾಮಿನಿ ಷಟ್ಪದಿ ಅಂತ ಹೇಳಿದರೆ ಅದು ಆರು ಸಾಲಿನ ಪದ್ಯ. ಇಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮಾತ್ರ ಬರ್ತದೆ. ಮೂ ಪ್ರಸ್ತಾರವನ್ನು ಗುರು ಲಘು ಹಾಕಿ ಅದನ್ನು ಮೂರು ನಾಲ್ಕು ಮೂರು ನಾಲ್ಕು ಮಾತ್ರೆಗಳಾಗಿ ವಿಂಗಡಿಸಿ ಒಂದು ಪ್ಯಾರಾಗ್ರಾಫಲ್ಲಿ ಸುಮಾರು ನೂರ ಎರಡು ಮಾತ್ರೆ ಬರ್ತದೆ. ಅಲ್ಲಿ ಈ ಪದ್ಯವು ಬಾಮಿನಿ ಷಟ್ಪದಿಯಲ್ಲಿದೆ, ಆರು ಸಾಲು ಪದ್ಯ. ಆ ಕುಮಾರವ್ಯಾಸನನ್ನು ನೀವು ಕವಿ ಪರಿಚಯಕ್ಕೆ ಬಾಯಿಪಾಠ ಮಾಡಲೇಬೇಕು. ಇನ್ನೊಂದು ಬಹಳ ಪ್ರಾಮುಖ್ಯವಾದ್ದು, ಬಸವಣ್ಣನವರ ಅಂಕಿತನಾಮ ಯಾವುದು? ಬಸವಣ್ಣನವರ ಅಂಕಿತನಾಮ ಕೂಡಲ ಸಂಗಮ ದೇವ. ಸೊನ್ನಲಿಗೆಯ ಸಿದ್ದರಾಮನ ಅಂಕಿತನಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇನ್ನು ಅಕ್ಕ ಮಹಾದೇವಿಯ ಅಂಕಿತನಾಮ ಚೆನ್ನ ಮಲ್ಲಿಕಾರ್ಜುನ. ಈ ಮೂರು ಅಂಕಿತನಾಮದಲ್ಲಿ ಒಂದು ಪ್ರಶ್ನೆ ಹೆಚ್ಚಾಗಿ ಬರ್ಬೋದು. ಅಲ್ಲಿ ನೆಕ್ಸ್ಟ್ ನಮ್ಮ ಈ ಸತಿ ಹಾಮಾನಾಯಕ್ ಬಂದಿದ್ದಾರೆ. ಅವರು ಹೊಸ ಕವಿಗಳು ನಮ್ಮ ಈ ವರ್ಷದ ಮಟ್ಟಿಗೆ. ಅಲ್ಲಿ ನೋಡಿ, ಅವರು ಶಿವಮೊಗ್ಗದವರು, ಹಾರೋಗದ್ದೆಯಲ್ಲಿ ಜನಿಸಿದರು. ನಂತರ ಬರೆದಂಥ ಪುಸ್ತಕ ಸಂಪ್ರತಿ, ಸಲ್ಲಾಪ, ಸೂಲಂಗಿ, ಸಂಪಣ, ಸ್ವಗತ, ಜಾನಪದ ಸ್ವರೂಪ, ಸಮೀಕ್ಷೆ ಮೊದಲಾದವು. ಇವರು ಅಮೆರಿಕ ಇಂಡಿಯಾನ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪಡೆದಿದ್ದರು. ಪ್ರಸ್ತುತ ಸೌಜನ್ಯ ಲೇಖನವನ್ನು ಹಾಮಾನಾಯಕ ಸೂಲಂಗಿ ಎಂಬ ಕೃತಿಯಿಂದ ಆರಿಸಿದೆ. ನೆಕ್ಸ್ಟ್ ಮತ್ತೊಂದು ಕವಿ ಪರಿಚಯ ಬಹಳ ಪ್ರಾಮುಖ್ಯವಾದ್ದು ಕುವೆಂಪುರವರು. ಇವರು ಕನ್ನಡದ ವರ್ಡ್ಸ್ವರ್ತ್ ಹಾಗೂ ರಾಷ್ಟ್ರಕವಿ. ನಂತರ ಇವರ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನಲ್ಲಿ ಜನಿಸಿದವರು. ಇವರ ತಂದೆ ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ, ತಾಯಿಯ ಊರು ಚಿಕ್ಕಮಗಳೂರು. ಹೇಮಾವತಿ ಇವರ ಹೆಂಡತಿ, ಕಾವ್ಯನಾಮ ಕುವೆಂಪು. ಇವರು ಬರೆದಂಥ ಪುಸ್ತಕ ಚಂದ್ರಮಂಚಕ್ಕೆ ಬಾಚಕೂರಿ, ನವಿಲು, ಪಕ್ಷಿಕಾಶಿ, ಬೆರಳ್ಗೆ ಕೊರಲ್, ಶೂದ್ರ ತಪಸ್ವಿ, ಜಲಗಾರ, ವಿಭೂತಿ ಪೂಜೆ. ಎರಡು ಅಥವಾ ಮೂರು ಪುಸ್ತಕ ಬರೆದರೂ ಸಾಕಾಗ್ತದೆ. ಅವರಿಗೆ ಸಿಕ್ಕಿದ ಪ್ರಶಸ್ತಿ ನೋಡಿ, ಪದ್ಮಭೂಷಣ, ರಾಷ್ಟ್ರಕವಿ, ಜ್ಞಾನಪೀಠ ಪ್ರಶಸ್ತಿ. ನಂತರ ಶ್ರೀ ರಾಮಾಯಣ ದರ್ಶನ ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. ಅದು ನೆನಪಿಟ್ಕೊಳ್ಳಿ ನಮ್ಮ ಕವಿ ಪರಿಚಯದಲ್ಲಿ. ಇನ್ನೊಂದು ಗೋಪಾಲಕೃಷ್ಣ ಅಡಿಗ. ಗೋಪಾಲಕೃಷ್ಣ ಅಡಿಗರು ಚಂಡಮದ್ದಳೆ ಪುಸ್ತಕ ಬಹಳ ಪ್ರಸಿದ್ಧವಾದ. ಇವರು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಮೊಗೇರಿ ಎಂಬಲ್ಲಿ ಜನಿಸಿದರು. ಪುತಿನ, ಕುವೆಂಪು, ಬೇಂದ್ರೆಯಂಥ ಹಿರಿಯ ಕವಿಗಳ ಸಾಲಿನಲ್ಲಿ ಗುರುತಿಸಿಕೊಂಡವರು ಗೋಪಾಲಕೃಷ್ಣ ಅಡಿಗರು. ಇವರು ಬರೆದಂಥ ಪುಸ್ತಕ ಭಾವತರಂಗ, ಚಂಡಮದ್ದಳೆ, ಭೂಮಿಗೀತ, ನಡೆದು ಬಂದ ದಾರಿ ಮೊದಲಾದ ಕವನ ಸಂಕಲನಗಳನ್ನು, ಅನಾಥಿ, ಆಕಾಶದೀಪ ಎಂಬೆರಡು ಕಾದಂಬರಿಗಳನ್ನು ರಚಿಸಿದ್ದಾರೆ. ಇವರ ಸಮಗ್ರ ಪದ್ಯ ಗದ್ಯವು ಕನ್ನಡ ಸಾಹಿ ಗದ್ಯ ಸಾಹಿತ್ಯಕ್ಕೆ ವಿಶಿಷ್ಟ ಕೊಡುಗೆಯಾಗಿದೆ. ಇವರಿಗೆ ಕೇರಳದ ಕುಮಾರನ್ ಆಶಾನ್ ಪ್ರಶಸ್ತಿ, ಮಧ್ಯಪ್ರದೇಶದ ಕಬೀರ್ ಸಮ್ಮಾನ್ ಪ್ರಶಸ್ತಿ ದೊರೆತಿದೆ. ಧರ್ಮಸ್ಥಳದಲ್ಲಿ ನಡೆದ ಐವತ್ತೊಂದನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅವರ ಸಮಗ್ರ ಕಾವ್ಯದಿಂದ ಆರಿಸಿಕೊಳ್ಳಲಾಗಿದೆ. ನಂತರ ಇನ್ನೊಂದು ಪ್ರತಿ ವರ್ಷ ಒಂದು ಸ್ವಲ್ಪ ಕನ್ಫ್ಯೂಷನ್ ಇರುವಂಥದ್ದು ಇನ್ನು ನೋಡಿ, ಅಲ್ಲಿ ಬೋಧಿ ವೃಕ್ಷದ ಹಾಡು ಬರೆದವರು ಡಾಕ್ಟರ್ ಬಸವರಾಜ ಸಬರದ, ಇಲ್ಲಿ ಚೈತ್ರ ಬರೆದವರು ಬಸವರಾಜ ಸಾದರ. ಈ ಸಬರಾಜ ಕೇಳಿದರೆ ಸಾದರ ಬರೀತೀರಾ, ಸಾದರ ಕೇಳಿದರೆ ಸಬರಾಜ ಬರೀತೀರಾ. ಆದ ಕಾರಣ ಅದನ್ನು ಸರಿಯಾಗಿ ನೋಡ್ಕೊಳ್ಳಿ. ಡಾಕ್ಟರ್ ಬಸವರಾಜ ಸಬರದ ಇವರು ಕೊಪ್ಪಳ ಜಿಲ್ಲೆಯ ಕುಕನೂರಿನಲ್ಲಿ ಜನಿಸಿದರು. ಬಸವೇಶ್ವರ ಪುರಂದರದಾಸರು ಒಂದು ಸಾಂಸ್ಕೃತಿಕ ಅಧ್ಯಯನ ಎನ್ನುವ ಪ್ರೌಢ ಪ್ರಬಂಧಕ್ಕೆ ಪಿ ಎಚ್ ಡಿ ಪದವಿ ಪಡೆದಿದ್ದಾರೆ. ಅವರು ಬರೆದಂಥ ಪುಸ್ತಕ ದಲಿತ ಬಂಡಾಯ ಚಳುವಳಿಯ ನೇತಾರರಾಗಿ ಹಲವಾರು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ನನ್ನವರ ಹಾಡು, ಹೋರಾಟ, ಮೂಡಲಕ ಕೆಂಪು ಮೂಡ್ಯಾವ, ನೂರು ಹನಿಗಳು, ದನಿಯೆತ್ತಿ ಹಾಡೇನ, ಬೆಳದಿಂಗಳು ಬಿಸಿಲಾತು, ಪ್ರತಿರೂಪ, ರೆಕ್ಕೆ ಮೂಡಿದಾಗ, ನರಬಲಿ, ಬೆಳ್ಳಕ್ಕಿ ಸಾಲು ಪ್ರಮುಖ ನಾಟಕಗಳು. ಇದ್ಯಾರು? ಡಾಕ್ಟರ್ ಬಸವರಾಜ ಸಬರದ, ಬೋಧಿ ವೃಕ್ಷದ ಹಾಡು ಬರೆದವರು. ನೋಡಿ, ಬಸವರಾಜ ಸಾದರ ಇವರು ಡಾಕ್ಟರ್ ಅಲ್ಲ, ಪಿ ಎಚ್ ಡಿ ಪಡೆಯಲಿಲ್ಲ. ಬಸವರಾಜ ಸಾದರ ಇವರು ಧಾರವಾಡ ಜಿಲ್ಲೆಯ ಕುಂದಗೋಳದಲ್ಲಿ ಜನಿಸಿದರು. ನಂತರ ಬಸವರಾಜ ಕಟ್ಟಿಮನಿಯ ಕಾದಂಬರಿಗಳು, ಡಾಕ್ಟರೇಟ್ ಪದವಿ ಪಡೆದಿದ್ದಾರೆ. ಆಕಾಶವಾಣಿ ಕೇಂದ್ರದ ಭಾರತೀಯ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಿಸಿಪಿಸಿರ ಸುತ್ತು ಇದೊಂದು ಹೆಚ್ಚಾಗಿ ಬರ್ತದೆ. ಸಿಸಿಪಿಸಿರ ಸುತ್ತು, ತಪ್ಪಂಡ, ಹೊಸ ಆಲೋಚನೆ, ಮೃದುವಾಗಿ ಮುಟ್ಟು ಮೊದಲಾದ ಕೃತಿಗಳನ್ನು ಬರೆದಿದ್ದಾರೆ. ಇವರು ಆಕಾಶವಾಣಿ ಸ್ಪರ್ಧೆ ಬಹುಮಾನ, ಜಯತೀರ್ಥ ರಾಜಪುರೋಹಿತ ಸ್ಮಾರಕ ಬಹುಮಾನ, ರಾಜ್ಯ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂದಿದೆ. ಸಿಸಿಪೆಸರ ಸುತ್ತು ಕವನ ಸಂಕಲನದಿಂದ ಈ ಇದನ್ನು ಆಯ್ದುಕೊಳ್ಳಲಾಗಿದೆ. ಇನ್ನೊಂದು ಪರೀಕ್ಷೆ ಬರೆಯುವಾಗ ನೆನಪಿಟ್ಕೊಳ್ಳಿ, ಗೀಚಿ ಗೀಚಿ ಬರಿಬೇಡಿ, ಚಂದ ಮಾಡಿ ಬರೀರಿ. ಒಂದು ತಪ್ಪಾದರೆ ಬ್ರೆಕೆಟ್ ಹಾಕಿ ಒಂದು ಕಟ್ಟು ಹೊಡೀರಿ ಸಾಕು. ಕೆಲವರು ಅರ್ಧ ಗಂಟೆ ಅದನ್ನು ಕೂತ್ಕೊಂಡು ಗೀಚ್ತಾರೆ, ಟೈಮ್ ವೇಸ್ಟ್ ಮಾಡ್ತಾರೆ, ಶಾಯಿ ವೇಸ್ಟ್ ಮಾಡ್ತಾರೆ. ಈ ರೀತಿ ಮಾಡಬೇಡಿ. ಇನ್ನು ಬರೆಯುವಾಗ ಸಾಮಾನ್ಯವಾಗಿ ಒಂದು ಮೊದಲಿನ ಮೂರು ಪೇಜ್ ಆದರೂ ಚಂದ ಮಾಡಿ ಬರೀರಿ. ಆ ಮೂರು ಪೇಜ್ ಚಂದ ಮಾಡಿ ಬರೆದ್ರೆ ವ್ಯಾಲ್ಯೂಯೇಷನ್ ಮಾಡುವನಿಗೊಂದು ಒಳ್ಳೆಯ ಅಭಿಪ್ರಾಯ ಬರ್ತದೆ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು, ಯಾಕಂದ್ರೆ ಮುಖ್ಯವಾಗಿ ನಾನು ಹೇಳುದು ಊರು ಬಿಟ್ಟು ಬಂದವರಿಗೆ, ಬೇರೆ ರಾಜ್ಯದಿಂದ ಬಂದವರಿಗೆ ಕನ್ನಡ ಒಂದು ರೀತಿಯ ಕಬ್ಬಿಣದ ಕಡಲೆ. ಅವರ ಕೊನೆಗೆ ಅಲ್ಲಿ ಪ್ರಶ್ನೆ ಒಂದಿರ್ತದೆ, ಉತ್ತರ ಒಂದಿರ್ತದೆ, ಅವರು ಅದನ್ನು ಬೇರೆ ರೀತಿ ಬರೀತಾರೆ. ಅದಕ್ಕೋಸ್ಕರ ನಾನು ಹೇಳುದು ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಉತ್ತರ ಹೇಳಿ. ಅರ್ಥ ಆಗದಿದ್ದರೆ ಸ್ವಲ್ಪ ನಿಮ್ಮ ಅಧ್ಯಾಪಕರ ಹತ್ರ ಕೇಳಿ, ಈ ಪ್ರಶ್ನೆ ಅರ್ಥ ಎಂಥದ್ದು, ಈ ಉತ್ತರದ ಅರ್ಥ ಎಂತ ಅಂತ. ಆಗ ನೀವು ಬಾಯಿಪಾಠ ಮಾಡಿದ್ರೆ ಖಂಡಿತ ನಿಮ್ಗೆ ಅರ್ಥ ಆಗ್ತದೆ. ಸುಮ್ಮನೆ ಬಾಯಿಪಾಠ ಮಾಡಿ ಪ್ರಯೋಜನ ಇಲ್ಲ. ಎರಡು ಮೂರು ಸಲ ಬರೆದು ಕಲ್ತ್ರೆ ನಿಮ್ಗೆ ಖಂಡಿತ ಪಾಸ್ ಮಾರ್ಕ್ ಏನು ಕಷ್ಟ ಇಲ್ಲ. ಸಾಧ್ಯವಾದಷ್ಟು ಹೆಚ್ಚು ಮಾಡ್ತೀರಿ ಪ್ರಯತ್ನ ಪಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಪಾಸಾಗಿ ದೇವರು ನಿಮ್ಗೆ ಒಳ್ಳೇದು ಮಾಡಲಿ. ನಮಸ್ಕಾರ.
Baanuli Shaale ಬಾನ ತರಂಗದ ಶಾಲೆ.
ಇದುವರೆಗೆ Baanuli Shaale S S L C ಪರೀಕ್ಷಾ ಸಿದ್ಧತೆ ಕಾರ್ಯಕ್ರಮದಲ್ಲಿ ದ್ವಿತೀಯ ಭಾಷೆ ಕನ್ನಡ ಭಾಗ ಎರಡು ಈ ವಿಷಯವಾಗಿ ಮಾಹಿತಿಯನ್ನು ನೀಡಿದವರು ಬೆಸೆಂಟ್ ಆಂಗ್ಲ ಮಾಧ್ಯಮ ಶಾಲೆಯ ಶಿಕ್ಷಕರಾದ ರತ್ನಾಕರ ರಾವ್.
ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ. ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.